ಅವತ್ತು ನಟ Sudhir ಅವರ ಮಗ ಈ ಬದುಕು ಸಾಕು ಅಂತ ನಿರ್ಧರಿಸಿ ಆತ್ಮಹತ್ಯೆ ಮಾಡಿಕೊಳ್ಳುವ ನಿರ್ಧಾರ ಮಾಡಿದ್ರು. ಸಾವಿನ ಮನೆ ತಲುಪಲು ಏನೆಲ್ಲ ದಾರಿಗಳಿವೆ ಅಂತ ರಾತ್ರಿಯಿಡೀ ಯೋಚಿಸಿ ಕೊನೆಗೆ ತಾನು ಮಲಗಿರುವ ರೂಮಿನ ಸೀಲಿಂಗ್ ಫ್ಯಾನ್ ಕಣ್ಣಿಗೆ ಬಿದ್ದಾಗ ಅದನ್ನೇ ದಿಟ್ಟಿಸುತ್ತಾ ಇವತ್ತು ಈ ಫ್ಯಾನ್ಗೆ ನೇಣು ಹಾಕಿಕೊಳ್ಳುವ ಮೂಲಕ ಬದುಕು ಕೊನೆಗೊಳಿಸಿಕೊಳ್ಳೋಕೆ ಅಂತ ಗಟ್ಟಿ ನಿರ್ಧಾರ ಮಾಡಿದ್ರು. ಆಗ ಸಮಯ ಬೆಳಗಿನ ಜಾವ ನಾಲ್ಕು ಗಂಟೆ. ಇನ್ನೇನು ನೇಣು ಹಾಕಿಕೊಳ್ಳೋಕೆ ತಯಾರಾಗಿದ್ದ ಆ ಹುಡುಗನ ಹೆಸರು Nandakishore. ಮನೆಯಲ್ಲಿ ಅಮ್ಮ ತಮ್ಮ ಎಲ್ಲರೂ ಇದ್ರು. ಅವರ ಪಾಡಿಗೆ ಅವರು ಮಲಗಿರುವಾಗಲೇ ಆತ್ಮಹತ್ಯೆಯ ನಿರ್ಧಾರ ಮಾಡಿದ Nandakishore ಎದ್ದು ಕುಳಿತರು. ಅಷ್ಟರಲ್ಲಿ ಈ ಸಣ್ಣ ಸೀಲಿಂಗ್ ಫ್ಯಾನ್ ನನ್ನ ತೂಕವನ್ನ ತಡೆಯುತ್ತಾ ಅನ್ನೋ ಅನುಮಾನ ಬಂತು. ಯಾಕಂದ್ರೆ ಅವತ್ತಿಗೆ Nandakishore ಬರೋಬ್ಬರಿ ಇನ್ನೂರೈವತ್ತು ಕೆಜಿ ತೂಕ ಇದ್ರು. ಅಕಸ್ಮಾತ್ ನಾನು ನೇಣು ಹಾಕಿಕೊಂಡ ನಂತರ ಸಾಯದೆ ಕೈಕಾಲು ಮುರಿದ್ಬಿದ್ರೆ ಏನ್ ಗತಿ ಅಂತ ಯೋಚನೆ ಮಾಡುವಷ್ಟರಲ್ಲೇ ಅದ್ಯಾರೋ ಎದ್ದು ಬಂದ ಸದ್ದು ಕೇಳಿಸ್ತು. ಇನ್ನು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಇದ್ಯಾರಪ್ಪ ಅಂತ ನೋಡಿದ Nandakishore ಕಣ್ಣಿಗೆ ಬಿದ್ದಿದ್ದು ಅವರ ತಮ್ಮ ಹಾಗೂ Sudhir ಅವರ ಎರಡನೇ ಮಗ Tharun Sudhir. ನಿದ್ರೆ ಮಾಡದೆ ಇಷ್ಟೊತ್ತಲ್ಲಿ ಏನ್ ಮಾಡ್ತಿದ್ಯಾ ಅಂತ Nandakishore ಕೇಳಿದಾಗ, ನಾನು ರಾಜ್ ಕಪ್ ಟೂರ್ನಮೆಂಟ್ಗೆ ಹೋಗ್ಬೇಕಿದೆ, ಡ್ರೈವರ್ ಫೋನ್ ಪಿಕ್ ಮಾಡ್ತಿಲ್ಲ, ನನ್ನನ್ನ ಯೂನಿವರ್ಸಿಟಿ ಗ್ರೌಂಡ್ವರೆಗೂ ಡ್ರಾಪ್ ಮಾಡ್ತೀಯಾ ಅಂತ ಕೇಳಿದ್ರು ತರುಣ್. ಸರಿ ಅಂತ ತಮ್ಮನನ್ನ ಡ್ರಾಪ್ ಮಾಡಿ ಅಲ್ಲೇ ನಿಂತು ತನ್ನ ಸಾವಿನ ಮುಂದಿನ ದಾರಿಯ ಬಗ್ಗೆ ಯೋಚಿಸ್ತಿದ್ದ Nandakishore ಅವರ ಹೆಗಲ ಮೇಲೆ ಯಾರೋ ಕೈ ಇಟ್ರು. ಏಯ್, ಏನಾಯ್ತೋ ನಿನ್ಗೆ ಅಂತ ಹಿಂದಿನಿಂದ ಧ್ವನಿಯೊಂದು ಬಂದಿತ್ತು. ತಿರುಗಿ ನೋಡಿದ್ರೆ ಅದು ಕಿಚ್ಚ ಸುದೀಪ್ ಅವರ ಧ್ವನಿ. ಅಲ್ಲಿಗೆ ಎಲ್ಲವೂ ಬದಲಾಗಿ ಹೋಯಿತು. ಸಾವಿನ ದವಡೆಯಿಂದ Nandakishore ಫೀನಿಕ್ಸ್ನಂತೆ ಎದ್ದು ಬಂದರು. ಮುಂದೆ ನಡೆದಿದ್ದು ರೋಚಕ ಕಥೆ. ಹಾಗಾದ್ರೆ ಖ್ಯಾತ ನಟ Sudhir ಅವರ ಮಗನಾಗಿದ್ರು Nandakishore ಆ ಮಟ್ಟಕ್ಕೆ ಖಿನ್ನತೆಗೆ ಹೋಗೋಕೆ ಕಾರಣ ಏನು? ನೀನ್ ಹೀಗೆ ಇದ್ರೆ ಖಂಡಿತ ಉದ್ಧಾರ ಆಗಲ್ಲ ಅಂತ ಕಿಚ್ಚ ಸುದೀಪ್ ಹೇಳಿದ್ಯಾಕೆ? ಸಾಯಲು ಹೊರಟಿದ್ದ Nandakishore ಬದುಕಿ ಸಕ್ಸಸ್ಫುಲ್ ನಿರ್ದೇಶಕರಾಗಿದ್ದ ಹೇಗೆ? ಈ ಎಲ್ಲ ಕಥೆಯನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ ಕೇಳಿ. ನಟ Sudhir ಕ್ಯಾಮ್ರಾ ಮುಂದೆ ನಿಂತು ಅಬ್ಬರಿಸಿದ್ರೆ ಸ್ವತಃ ಕ್ಯಾಮ್ರಾಮನ್ ಕೂಡ ಒಂದು ಕ್ಷಣ ಬೆಚ್ಚಿ ಬೀಳುವಂತ ನಟ. ಸ್ಯಾಂಡಲ್ವುಡ್ನಲ್ಲಿ ಅವರಿಗೆ ವಿಶೇಷವಾದ ಸ್ಥಾನವಿತ್ತು. ಕೈತುಂಬ ಸಂಪಾದನೆಯೂ ಇತ್ತು. ಮೊದಲ ಮಗ Nandakishore ಮೊದಲಿನಿಂದಲೂ ಅಪ್ಪನ ಮುದ್ದಿನ ಮಗ. ಕಷ್ಟ ಅಂದ್ರೆ ಏನು ಅಂತಾನೆ ತೋರಿಸ್ದಂತೆ ಸಾಕಿದ್ರು ನಟ Sudhir. ಇರೋಕೆ Sudhir ಅವರೊಂದು ಚಂದದ ಮನೆ ಕಟ್ಸಿದ್ರು. ಎಲ್ಲವೂ ಚೆನ್ನಾಗಿದ್ದಾಗ Nandakishore ಯಾವುದೇ ಕೆಲಸ ಮಾಡದೆ ಆರಾಮಾಗಿದ್ರು. ಅದೊಂದು ದಿನ ಯಾವುದೋ ಶೂಟಿಂಗ್ನಲ್ಲಿ ಫೈಟ್ ದೃಶ್ಯ ಚಿತ್ರೀಕರಣದ ಸಮಯದಲ್ಲಿ Sudhir ಅವರಿಗೆ ಉಸಿರಾಟದ ತೊಂದರೆ ಕಾಣಿಸ್ಕೊಂಡಿತ್ತು. ಸಾಕಷ್ಟು ಧೂಳಿನ ನಡುವೆ ಚಿತ್ರೀಕರಣ ಸಾಗಿದ್ರಿಂದ ಕೊಂಚ ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ರು. ಈ ಮಧ್ಯೆ Sudhir ಅವರು ತಮ್ಮದೇ ನಾಟಕದ ತಂಡ ಕಟ್ಟಿ ಎಲ್ಲೆಡೆ ನಾಟಕವಾಡಿಸ್ತಿದ್ರು. ಜಾತ್ರೆಗಳಲ್ಲಿ ಟೆಂಟ್ ಹಾಕಿ ತಿಂಗಳುಗಟ್ಟಲೆ ಕ್ಯಾಂಪ್ ಮಾಡ್ತಿದ್ರು. ಸ್ವತಃ Sudhir ಹಾಗೂ ಅವರ ಪತ್ನಿ ಇಬ್ಬರೂ ನಾಟಕದಲ್ಲಿ ಅಭಿನಯಿಸ್ತಿದ್ರು. ಇಡೀ ಕುಟುಂಬ ಹೀಗೆ ನಾಟಕದ ಕಾರಣಕ್ಕಾಗಿ ಸುತ್ತಾಟದಲ್ಲಿರುವಾಗ ಬೆಂಗಳೂರಿನ ಮನೆಯಲ್ಲಿ ಯಾರೂ ಇರ್ತಿರ್ಲಿಲ್ಲ.
ಹೀಗಾಗಿ ಇರುವ ಒಂದಷ್ಟು ಒಡವೆಗಳನ್ನ ಜೊತೆಗೆ ತಗೊಂಡು ಹೋಗ್ತಿದ್ರು. ಅವತ್ತು ಭೂಮಿ ತೂಕದ ಹೆಣ್ಣು ಎಂಬ ನಾಟಕದಲ್ಲಿ Sudheer ಅವರ ಹೆಂಡತಿ ವಿಧವೆ ಪಾತ್ರ ಮಾಡಿದ್ರು. ಹೀಗಾಗಿ ತನ್ನ ಕೊರಳಲ್ಲಿದ್ದ ತಾಳಿಯ ಸಮೇತ ಎಲ್ಲಾ ಒಡವೆಗಳನ್ನ ಬಿಚ್ಚಿ ಬಟ್ಟೆಯೊಂದರಲ್ಲಿ ಗಂಟು ಕಟ್ಟಿ ಪುಟ್ಟ ಬ್ಯಾಗ್ ಒಂದರಲ್ಲಿಟ್ಟು ಪಾತ್ರ ಮಾಡಲು ವೇದಿಕೆ ಹತ್ತಿದ್ರು. ನಾಟಕ ಅದ್ಭುತವಾಗಿ ಮೂಡಿಬಂದಿತ್ತು. ನಾಟಕ ಮುಗಿಸಿ ಬಂದು ನೋಡಿದಾಗ Sudheer ಹಾಗೂ ಪತ್ನಿ ಇಬ್ಬರಿಗೂ ಆಘಾತ ಕಾದಿತ್ತು. ಟೆಂಟ್ನಲ್ಲಿ ಇಟ್ಟು ಹೋಗಿದ್ದ ಒಡವೆ ಗಂಟು ಕಾಣೆಯಾಗಿತ್ತು. ಇಡೀ ಟೆಂಟ್ ಸುತ್ತಮುತ್ತ ಎಲ್ಲಿ ಹುಡುಕಿದ್ರೂ ಅದು ಸಿಗ್ಲೇ ಇಲ್ಲ. ಪೊಲೀಸರು ಬಂದು ವಿಚಾರಣೆ ಮಾಡಿದ್ರು. ತಂಡದಲ್ಲಿರುವ ಅಷ್ಟೂ ಜನರನ್ನ ಪೊಲೀಸ್ ಠಾಣೆಗೆ ಕಳಿಸಿದ್ರೆ ನಾವು ಅವ್ರನ್ನೆಲ್ಲ ವಿಚಾರಿಸಿ ಕದ್ದಿರುವವರು ಯಾರು ಅಂತ ಹುಡುಕೊಡ್ತೀವಿ ಅಂದ್ರು ಪೊಲೀಸರು. ಒಬ್ಬರು ಮಾಡಿದ ಕಳ್ಳತನಕ್ಕಾಗಿ ಇಡೀ ತಂಡದವರನ್ನ ಪೊಲೀಸರ ಕೈಗೊಪ್ಪಿಸೋಕೆ Sudheer ಅವರ ಮನಸ್ಸು ಒಪ್ಲಿಲ್ಲ. ಕೊನೆಗೆ Sudheer ಅವರು ಒಡವೆ ಹೋದ್ರೆ ಹೋಗ್ಲಿ ಅಂತ ಬಿಟ್ಬಿಟ್ರು. ಈ ಘಟನೆಯಿಂದ ಅವರು ತುಂಬಾ ನೊಂದ್ಕೊಂಡಿದ್ರು. ಅಸ್ತಮಾ ಇದ್ದ Sudheer ಅವರಿಗೆ ದಿನೇ ದಿನೇ ಆರೋಗ್ಯ ಕೈಕೊಡಲು ಆರಂಭಿಸಿತು. ಈ ಸಮಯದಲ್ಲಿ Nandakishore Sudheer ಅವರ ಜೊತೆಗಿರಲು ಆರಂಭಿಸಿದ್ರು. ಅದೊಂದು ದಿನ Sudheer ಅವರಿಗೆ ಇದ್ದಕ್ಕಿದ್ದಂತೆಯೇ ಸೀರಿಯಸ್ ಆಯಿತು. ಅವರನ್ನ ದೊಡ್ಡ ಆಸ್ಪತ್ರೆಯೊಂದಿಗೆ ಸೇರಿಸಿ ಚಿಕಿತ್ಸೆಯನ್ನು ಕೊಡಿಸಲಾಯಿತು. Sudheer ಅವರು ದುಡಿದು ಕೂಡಿಟ್ಟಿದ್ದ ಅಷ್ಟೂ ಹಣವನ್ನ Sudheer ಅವರ ಚಿಕಿತ್ಸೆಗಾಗಿಯೇ ಖರ್ಚು ಮಾಡಿದ್ರು. ಅವತ್ತು Sudheer ಅವರು ಕೊನೆಯುಸಿರೆಳೆದಾಗ ಹೆಂಡತಿ ಮಕ್ಕಳ ಬಳಿ ಮನೆಯೊಂದನ್ನ ಬಿಟ್ಟು ಬೇರ್ಯಾವ ಆಸ್ತಿಯಾಗಲಿ ಹಣವಾಗಲಿ ಉಳಿದಿರಲಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ತಂದೆಯನ್ನ ಕಳೆದುಕೊಂಡ ಮಗ Nandakishore ಅವರು ಖಿನ್ನತೆಗೆ ಹೋದ್ರು. ಖಿನ್ನತೆಯಿಂದ ಅತಿಯಾಗಿ ತಿಂದು ಸುಮಾರು ಇನ್ನೂರೈವತ್ತು ಕೆಜಿ ದಾಟಿದ್ರು. ಈ ಸಮಯದಲ್ಲಿ ತರುಣ್ ಹತ್ತು ಹದಿನೈದು ಸಾವಿರದ ಕೆಲಸ ಮಾಡ್ತಿದ್ರೆ ಇತ್ತ ಅವರ ತಾಯಿ ನಾಟಕದ ಕಂಪನಿ ಕಟ್ಕೊಂಡು ಊರೂರು ತಿರುಗಿ ನಾಟಕ ಮಾಡಿಸ್ತಿದ್ರು. ನಾಟಕದಲ್ಲಿ ನಷ್ಟವಾಗಿ ತಾಯಿ ಅತ್ಯಂತ ಕಷ್ಟದ ದಿನಗಳನ್ನ ದೂಡುವಾಗ Nandakishore ಕೂಡ ತಾಯಿಯ ಜೊತೆ ನಿಂತರು. ಇಂಥ ಸಂದರ್ಭದಲ್ಲಿಯೇ ಟೆನ್ನಿಸ್ ಕೃಷ್ಣ ಅವರ ಸಹಾಯದಿಂದ Nandakishore ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡಲು ಆರಂಭಿಸಿದ್ರು. ನೀಲಮೇಘಶ್ಯಾಮ, ಕರಿಯಾ ಚಿತ್ರಗಳಲ್ಲಿ ಪಾತ್ರ ಮಾಡಿದ್ರು. ಆ ಸಮಯದಲ್ಲಿ ನಟ ದರ್ಶನ್ ಕೂಡ ಇವರಿಗೆ ಸಹಾಯ ಮಾಡಿದ್ರು. ಕೊನೆಗೆ ನಲ್ಲ ಸಿನಿಮಾ ಮಾಡುವಾಗ ಕಿಚ್ಚ ಸುದೀಪ್ ಅವರ ಪರಿಚಯ ಆಯಿತು. ಅವತ್ತು ಕರೆದು ಮಾತನಾಡಿಸಿದ ಸುದೀಪ್, Sudheer ಅವರ ಮಗ ಅಲ್ವಾ ನೀನು ಅಂತ ಕೇಳಿದ್ರಂತೆ. ಹೌದು ಅಂದಾಗ ನಿಂಗೊಂದು ಮಾತು ಹೇಳ್ತೀನಿ, ಬೇಜಾರಾಗ್ಬೇಡ ಅಂದ್ರಂತೆ. ಏನು ಅಂದ್ರೆ, ನೀನ್ ಹೀಗೆ ಸಣ್ಣ ಪಾತ್ರಗಳನ್ನ ಮಾಡ್ಕೊಂಡಿದ್ರೆ ಜೀವನದಲ್ಲಿ ಉದ್ಧಾರ ಆಗಲ್ಲ ಅಂತ ಹೇಳಿ ಹೋದ್ರಂತೆ. ಇದರಿಂದ ಗಾಬರಿಯಾದ Nandakishore ಮತ್ತೆ ಸುದೀಪ್ ಅವರ ಬೆನ್ಬಿದ್ದು ನಾನ್ ಮತ್ತೇನ್ ಮಾಡ್ಲಿ ಅಂತ ಕೇಳ್ತಾರೆ. ಆಗ ಸುದೀಪ್ ಅವರು ಟೆಕ್ನಿಕಲ್ ಫೀಲ್ಡ್ಗೆ ಬಾ ಅಂತ ತಮ್ಮ ಜೊತೆಗೆ ಶಾಂತಿ ನಿವಾಸ ಸಿನಿಮಾದಲ್ಲಿ ನಿರ್ದೇಶನದ ತಂಡಕ್ಕೆ ಸೇರಿಸ್ಕೊಂಡ್ರು.
ಹೀಗೆ ಶುರುವಾದ ನಿರ್ದೇಶನದ ಒಲವಿನಿಂದ Nandakishore ಕಥೆಯೊಂದನ್ನು ಮಾಡಿ ವಿದೇಶದಲ್ಲಿದ್ದ ಪ್ರೊಡ್ಯೂಸರ್ ಒಬ್ಬರಿಗೆ ಕಥೆ ಹೇಳಿ ಒಪ್ಸಿದ್ರಂತೆ. Nandakishore ಅವರಿಗೆ ಸಿನಿಮಾ ನಿರ್ಮಾಣ ಮಾಡೋಕೆ ಅಂತ ನಿರ್ಮಾಪಕರು ಕುಟುಂಬ ಸಮೇತ ಅಲ್ಲಿಂದ ಭಾರತಕ್ಕೆ ವಿಮಾನದಲ್ಲಿ ಹೊರಡ್ತಾರೆ. ದುರಾದೃಷ್ಟವಶಾತ್ ಬರುವ ದಾರಿಯಲ್ಲಿ ವಿಮಾನ ಅಪಘಾತವಾಗಿ ಇಡೀ ಕುಟುಂಬ ಸಾವಿನೂರಿನ ಪಯಣ ಬೆಳೆಸಿದ್ರು. ಇದರಿಂದ ಆದ ಆಘಾತದಿಂದ Nandakishore ಮತ್ತೆ ಖಿನ್ನತೆಗೆ ಹೋಗ್ತಾರೆ. ಜೀವನದಲ್ಲಿ ಏನೂ ಆಗ್ತಿಲ್ಲ, ಈ ಬದುಕೇ ಬೇಡ ಅಂತ ಸಾಯುವ ನಿರ್ಧಾರ ಮಾಡ್ತಾರೆ. ಆ ಸಾಯುವ ನಿರ್ಧಾರ ಮಾಡಿದ ದಿನ ತಮ್ಮನನ್ನ ಡ್ರಾಪ್ ಮಾಡೋಕೆ ಹೋಗಿ ಮತ್ತೆ ಸುದೀಪ್ ಅವರ ಕೈಗೆ ಸಿಗ್ತಾರೆ. ಸುದೀಪ್ ಅವರು Nandakishore ಅವರ ಸ್ಥಿತಿಯನ್ನ ನೋಡಿ ಏನಾಯ್ತು ಅಂತ ಕೇಳಿದಾಗ ನನಗೆ ಕೆಲಸ ಬೇಕು ಸರ್ ಅಂದ್ರಂತೆ. ತಕ್ಷಣ ಸುದೀಪ್ ತಾವು ಮಾಡ್ತಿದ್ದ ಸಿನಿಮಾ ಸ್ಕ್ರಿಪ್ಟ್ ಕೊಟ್ಟು ಕೆಲಸ ಹೇಳ್ತಾರೆ. ಹೀಗೆ Nandakishore ಮತ್ತೆ ನಿರ್ದೇಶನದ ತಂಡ ಸೇರ್ತಾರೆ. ಸುದೀಪ್ ತಾವು ಮಾಡಿದ ಹಲವು ಸಿನಿಮಾಗಳಿಗೆ Nandakishore ಅವರನ್ನ ಅಸೋಸಿಯೇಟ್ ಆಗಿ ಹಾಕೊಳ್ತಾರೆ. ಹೀಗೆ ಮತ್ತೆ ಕೆಲಸ ಮಾಡಲು ಆರಂಭಿಸಿದ Nandakishore ಅದೊಂದು ದಿನ ಮಲಗಿರುವಾಗ ನಟ ಶರಣ್ ಬಂದು ಎಬ್ಬಿಸಿ ಕರ್ಕೊಂಡು ಹೋಗ್ತಾರೆ. ಆಗ ತಾನೇ ಹೀರೋ ಆಗಿದ್ದ ಶರಣ್ ಜೊತೆ ತರುಣ್ ಹಾಗೂ ಸಿನಿಮಾಟೋಗ್ರಾಫರ್ ಕಿಟ್ಟಪ್ಪ ಎಲ್ಲರೂ ಸೇರಿ ವಿಕ್ಟರ್ ಸಿನಿಮಾಗೆ Nandakishore ಅವರನ್ನೇ ನಿರ್ದೇಶಕರನ್ನಾಗಿ ಮಾಡುವಂತೆ ನಿರ್ಮಾಪಕರ ಬಳಿ ಕೇಳ್ಕೊಳ್ತಾರೆ. ಅದೃಷ್ಟವಶಾತ್ ಸಿನಿಮಾ ಹಿಟ್ಟಾಯಿತು. ಇದರಿಂದಾಗಿ ನಂದ ಅವರಿಗೆ ಭಾಗ್ಯದ ಬಾಗಿಲು ತೆರೀತು. ವಿಕ್ಟ್ರಿ, ಅಧ್ಯಕ್ಷ ರೀತಿಯ ಹಿಟ್ ಸಿನಿಮಾಗಳನ್ನ ಮಾಡಿದ್ರು. ಯಾವಾಗ ತನ್ನ ತೂಕ ತನ್ನ ಕೆಲಸಕ್ಕೆ ತೊಂದರೆ ಕೊಡ್ತಿದೆ ಅಂತ ಗೊತ್ತಾಯ್ತೋ Nandakishore ವೈದ್ಯರನ್ನ ಸಂಪರ್ಕ ಮಾಡಿದ್ರು. ಹಗಲು ರಾತ್ರಿ ಕಷ್ಟಪಟ್ಟು ತೂಕ ಇಳಿಸಿದ್ರು. ಇನ್ನೂರೈವತ್ತು ಕೆಜಿ ತೂಕದಿಂದ ನೂರ ಹತ್ತು ಕೆಜಿಗೆ ಬಂದ್ರು. ಇವರ ನಿರ್ದೇಶನದ ಮೇಲೆ ನಂಬಿಕೆ ಇಟ್ಟ ಸುದೀಪ್ ಮತ್ತೊಮ್ಮೆ ಕರೆದು ರನ್ನ ಸಿನಿಮಾದ ನಿರ್ದೇಶನ ಕೊಡ್ತಾರೆ. ಸಿಕ್ಕ ಅವಕಾಶವನ್ನ ಸದುಪಯೋಗ ಮಾಡಿಕೊಂಡ Nandakishore ರನ್ನ ಸಿನಿಮಾವನ್ನ ಅದ್ಭುತವಾಗಿ ಮಾಡಿದ್ರು. ಇನ್ನು ಪೊಗರು ಸಿನಿಮಾ ಇತ್ತೀಚೆಗೆ ಭಾರೀ ಸದ್ದು ಮಾಡಿತ್ತು, ಎಲ್ರಿಗೂ ಗೊತ್ತಿದೆ. ಹೀಗೆ ಆತ್ಮಹತ್ಯೆಯ ನಿರ್ಧಾರ ಮಾಡಿ ಸಾವಿಗೆ ಶರಣಾಗಬೇಕಿದ್ದ Nandakishore ಈಗ ಸಕ್ಸಸ್ಫುಲ್ ನಿರ್ದೇಶಕರಾಗಿ ಎದ್ದು ನಿಂತಿದ್ದಾರೆ. ಇವರ ತಮ್ಮ ತರುಣ್ ಇತ್ತೀಚೆಗೆ ಹಲವು ಸಿನಿಮಾಗಳ ಮೂಲಕ ಸಾಕಷ್ಟು ಹೆಸರು ಮಾಡಿ ದರ್ಶನ್ ಅವರಿಗೆ ಆಪ್ತರಾಗಿ ಕಾಟೇರಾದಂತಹ ಹಿಟ್ ಸಿನಿಮಾವನ್ನು ಕೊಟ್ಟಿದ್ದಾರೆ. ಈಗ Sudheer ಅವರ ಮನೆಯಲ್ಲಿ ಮದುವೆಯ ಸಂಭ್ರಮ. Nandakishore ಗೆ ಮದುವೆಯಾಗಿ ಒಂದು ಮಗುನೂ ಇದೆ. Nandakishore ತಮ್ಮ Tharun Sudhir ಖ್ಯಾತ ನಟಿ ಸೋನಲ್ ಮೊಂಟೇರಿಯೋ ಅವರನ್ನ ಮದುವೆಯಾಗ್ತಿದ್ದಾರೆ. ಇನ್ನೇನು ಬೀದಿಗೆ ಬಿತ್ತು ಎನ್ನುವ ಕುಟುಂಬ ಮತ್ತೆ ಎದ್ದು ನಿಂತು ಈ ಮಟ್ಟಕ್ಕೆ ಬೆಳೆದ ಕಥೆ ಮಾತ್ರ ನಿಜಕ್ಕೂ ಸ್ಫೂರ್ತಿದಾಯಕ.